ಭಗವದ್ಗೀತೆಯನ್ನು ನಾವು ಕೇವಲ ಓದೋದು ಮಾತ್ರ ಅಲ್ಲ, ಅದನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಂಡು ನಮ್ಮ ಜೀವನದಲ್ಲಿ ಯಾಕೆ ಅಳವಡಿಸ್ಕೊಬೇಕು ಅನ್ನೋದಾದರೆ, ಮಗು ತಾನು ಹುಟ್ಟಿದಾಗಿನಿಂದ ಮೊದಲು ಗುರ್ತು ಹಿಡಿಯೋದು ತನ್ನ ತಾಯಿಯನ್ನು. ತಾಯಿ ಏನು ಮಾಡ್ತಾರೆ ಅದನ್ನೆಲ್ಲ ಮಕ್ಕಳು ಅನುಸರಿಸ್ತಾರೆ. ಜೀವಿಗಳೇ ಹಾಗೆ, ತಾವು ಹುಟ್ಟಿದಾಗಿನಿಂದ ಅವು ಮೊದಲು ನೋಡೋದು ತನ್ನ ತಾಯಿಯನ್ನು, ಅನುಸರಿಸೋದು ತನ್ನ ತಾಯಿಯನ್ನೇ. ಹಾಗೆಯೇ ಭಗವಂತ ಭಗವದ್ಗೀತೆಯಲ್ಲಿ ಸ್ವತಃ ತಾನೇ ಸೃಷ್ಟಿಕರ್ತ, ಪ್ರತಿಯೊಂದು ಜೀವಿಯೂ ತನ್ನ ಅಂಶ ಅಂತ ಹೇಳಿರುವಾಗ ಭಗವಂತನು ಸಹ ತಾಯಿಯ ಸಮಾನವೇ. ತಾಯಿ ಎಂದಿಗೂ ತನ್ನ ಮಗುವಿಗೆ ಕೆಟ್ಟದಾಗಬೇಕು ಅಂತ ಬಯಸೋದಿಲ್ಲ. ಹಾಗೆಯೇ ಭಗವಂತ ತನ್ನ ಅಂಶವಾಗಿರುವ ಪ್ರತಿಯೊಂದು ಜೀವಿಯು ತಾನು ಯಾರು ಎಂಬುದನ್ನು ತಿಳಿಬೇಕು ಅನ್ನೋ ಕಾರಣಕ್ಕೆ ಭಗವದ್ಗೀತೆಯಲ್ಲಿ ಆತ್ಮ ಹಾಗೂ ಪರಮಾತ್ಮನ ಸಂಬಂಧದ ಬಗ್ಗೆ ವಿವರಣೆ ನೀಡಿರುವಂಥದ್ದು. ಹಾಗೆಯೇ ಭಗವಂತ ಮಾನವನ ಮೂರು ವಿಧವಾದ ಸ್ವಭಾವಗಳನ್ನ ತಿಳಿಸಿದ್ದಾರೆ. ಅದು ಸಾತ್ವಿಕ, ರಾಜಸ ಹಾಗೂ ತಾಮಸ ಗುಣಗಳು. ಇದರ ಬಗ್ಗೆ ವಿವರಣೆಯನ್ನು ನೀಡಿದ್ದಾರೆ. ಇದನ್ನು ನಾವು ನಮ್ಮಲ್ಲಿಯೇ ಗುರುತಿಸಬಹುದಾದಂತಹ ನಿಜವಾದ ಉದಾಹರಣೆಯಾಗಿದೆ.